ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯವ್ರು ಚಿಕನ್ ತಂದಿದ್ರು ಅಂತ ಅದರಲ್ಲಿ ಲಿವರು, ಗುಂಡಿಗೆಕಾಯಿ ಮತ್ತು ಮೊಟ್ಟೆ ಎಲ್ಲ ಇತ್ತು. ಅದಕ್ಕೆ ಸ್ವಲ್ಪ ಒಂದೆರಡು ಮೂರು ಪೀಸಷ್ಟು ಚಿಕನ್ ಹಾಕ್ಬಿಟ್ಟು ಅದನ್ನು ಗ್ರೇವಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಆ ಚಿಕನ್ನ ಒಂದು ಸತಿ ತುತ್ತು ನೀಟಾಗಿ ತೊಳ್ಕೊಂಬಿಟ್ಟು ಮತ್ತೆ ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಅದು ಅಂಗಡಿಯಿಂದ ಕೊಡ್ಬೇಕಾದ್ರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿರುತ್ತೆ. ಅದನ್ನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸತಿ ಉಪ್ಪು ಮತ್ತು ಅರಿಶಿನ ಹಾಕಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಅದು ನೀರೆಲ್ಲ ಸೋರ್ಕೊಳ್ಳೋಕೆ ಇಟ್ಬಿಟ್ಟು ಒಂದು ಕುಕ್ಕರಲ್ಲಿ ಸ್ವಲ್ಪ ಆಯಿಲು, ಜಾಸ್ತಿ ಹಾಕಬೇಡಿ, ಸ್ವಲ್ಪ ಆಯಿಲು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎರಡು ಪೀಸ್ ಈರುಳ್ಳಿ ಅದನ್ನು ಹಾಕ್ಬಿಟ್ಟು ಮತ್ತು ಚಿಕನ್, ಗುಂಡಿಗೆಕಾಯಿ, ಲಿವರ್ ಎಲ್ಲನೂ ಹಾಕ್ಬಿಟ್ಟು ಒಂಚೂರು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಸೀಯೋವರೆಗೂ ನೋಡ್ತಾಯಿರಿ, ಅದಾಗೆ ನೀರೆಲ್ಲ ಬಿಟ್ಕೊಳ್ಳುತ್ತೆ. ನಾವು ನೀರು ಹಾಕಲಿಲ್ಲ ಅಂದರೂ ಅದು ನೀರು ಹಾಕಿರೋಷ್ಟು ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೊಂದೆರಡು ಹೆಚ್ಚಿದ ಹಸಿರು ಮೆಣಸಿನ್ಕಾಯಿ ಉದ್ದುದ್ದ ಹೆಚ್ಚಿರೋದು, ಸ್ವಲ್ಪ ಉಪ್ಪು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಲಿವರ್ ಯಾವಾಗಲೂ ಉಪ್ಪಾಗಿಬಿಡುತ್ತೆ. ಒಂದು ಸ್ವಲ್ಪ ಅರಿಶಿನ, ಆಮೇಲೆ ಚಾಕು ಕಾಯಿಸ್ಬಿಟ್ಟು ಹದ್ದಿ ಹದ್ದುತ್ತೀನಿ ಯಾವಾಗಲೂ ಅಷ್ಟೇ. ಆಮೇಲೆ ಸ್ವಲ್ಪ ನೀಟಾಗಿ ಫ್ರೈ ಮಾಡಿಕೊಂಡ್ರೆ, ನೋಡಿ ಈ ಥರ ಫ್ರೈ ಮಾಡಿಕೊಂಡ್ರೆ ನೀರು ಬಿಟ್ಕೊಳ್ಳುತ್ತೆ. ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸಿ. ಆಮೇಲೆ ನೋಡಿ ಈ ಥರ ನೀರು ಬಿಟ್ಕೊಂಡಿರುತ್ತೆ ಜಾಸ್ತಿನೇ. ಇನ್ನೊಂದು ಹತ್ತು ನಿಮಿಷ ಅದು ನೀರೆಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಕಮ್ಮಿ ಆಗೋವರೆಗೂ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸರಿಯಾಗುತ್ತೆ. ಆಮೇಲೆ ಸ್ವಲ್ಪ ಅಷ್ಟೊತ್ತಿಗೆ ಅದು ಬೇಯೋ ಅಷ್ಟರಲ್ಲಿ ಮಸಾಲ ರೆಡಿ ಮಾಡ್ಕೊಂಬಿಡೋಣ. ಒಂದೆರಡು ಪೀಸಷ್ಟು ಶುಂಠಿ, ಒಂದು ಈರುಳ್ಳಿ, ಒಂದು ಎರಡು ಬೆಳ್ಳುಳ್ಳಿ, ಒಂದೇ ಒಂದು ಸಣ್ಣ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು. ಆಮೇಲೆ ಅದಕ್ಕೇ ಒಂಚೂರು ಚಕ್ಕೆ ಮತ್ತು ಒಂದು ನಾಲ್ಕು ಐದು ಲವಂಗ, ಒಂದು ನಾಲ್ಕು ಕಾಳು ಮೆಣಸು, ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದೆರಡು ಕಾಳು ಸೋಂಪಷ್ಟು ಸೋಂಪು ಹಾಕ್ಕೊಂಡು ರುಬ್ಕೊಂಬಿಡೋಣ. ಅದು ರುಬ್ಕೊಂಡಾದ್ಮೇಲೆ ಇಲ್ಲಿ ಅಷ್ಟೊತ್ತಿಗೆ ಚಿಕನೆಲ್ಲ ಬಾಡಿರುತ್ತೆ. ನೋಡಿ ಇಷ್ಟು ನೀರು ಕಮ್ಮಿ ಆಗಿದೆ. ಈಗ ಅಷ್ಟು ನೀರು ಕಮ್ಮಿ ಆದಮೇಲೆ ಇನ್ನೂ ಒಂದು ಸ್ವಲ್ಪ ನೀರು ಕಮ್ಮಿ ಆಗಲಿ ಅಂತ ಇಟ್ಟಿದ್ದೀನಿ. ಇದನ್ನು ತರಿ ಮಿಕ್ಸಿಲಿ ಹಾಕಿಟ್ಟಿರೋದನ್ನ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ ಈ ಥರ ಇದ್ದರೆ ಸಾಕು, ಫುಲ್ ನುಣ್ಣಗೆ ರುಬ್ಕೋಬೇಡಿ, ಅದನ್ನು ಸಣ್ಣದಾಗಿ ರುಬ್ಕೊಂಡ್ರೆ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ. ನೋಡಿ ಇಷ್ಟು ನೀರಿದ್ದಾಗಲೇ ಸಾಕು, ಇಷ್ಟು ನೀರಿದ್ರೆ ಸಾಕು. ಆಮೇಲೆ ಒಂದು ಮೂರು ವಿಷಲ್ ಬರ್ಸ್ಕೊಂಡ್ರೆ ಸಾಕು. ಆಮೇಲೆ ಇನ್ನೊಂದು ಜಾರಿಗೆ ಒಂಚೂರು ತೆಂಗಿನಕಾಯಿ ತುರಿ, ಒಂದು ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಅದಕ್ಕೇ ಒಂದು ನಾಲ್ಕು ಕಾಳು ಕಡಲೆ, ಒಂದು ಅರ್ಧ ಸ್ಪೂನಷ್ಟು ಕಡಲೆ, ಆಮೇಲೆ ಒಂದು ನಾಲ್ಕು ಮೆಣಸಿನ್ಕಾಯಿ ಮತ್ತು ಧನಿಯಾ ಪುಡಿ ಇಷ್ಟನ್ನು ಹಾಕ್ಬಿಟ್ಟು ಒಂದೂವರೆ ಸ್ಪೂನಷ್ಟು ಹಾಕೊಂಡ್ರೆ ಸಾಕು. ಆಮೇಲೆ ನಾನು ಎಲ್ಲದಕ್ಕೂ ಸಾಂಬಾರು ಪುಡಿನ ಯೂಸ್ ಮಾಡೇ ಮಾಡ್ತೀನಿ, ಬಟ್ ಚಿಕನ್ ಸಾಂಬಾರಿಗೆ ಅಂತ ಅಂದಾಗ ಸ್ವಲ್ಪ ಧನಿಯಾ ಪುಡಿ ಜಾಸ್ತಿ ಬೇಕಾಗುತ್ತೆ. ಧನಿಯಾ ಪುಡಿ ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಚಿಕನ್ ಸಾಂಬಾರಾಗಲಿ ಚಿಕನ್ ಐಟಮ್ಸ್ ಆಗಲಿ. ಅದಕ್ಕೆ ಸ್ವಲ್ಪ ಹಾಕೋತೀನಿ. ನೋಡಿ ಇಲ್ಲೆಲ್ಲ ನೀರು ಸೀದಿದೆ ಚೆನ್ನಾಗೆ. ನೋಡಿ ಕುಕ್ಕರಲ್ಲಿ ಮೂರು ವಿಷಲ್ ಬರ್ಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಮತ್ತೆ ಒಂದು ಪಾತ್ರೆಗೆ ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ನೋಡಿ ಎರಡು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ರುಬ್ಬಿರೋ ಮಸಾಲ ಫಸ್ಟ್ ರುಬ್ಬಿದ್ವಲ್ಲ, ಹಸಿರು ಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು, ಈರುಳ್ಳಿ ಎಲ್ಲ ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಈ ಥರ ಫ್ರೈ ಮಾಡಿಕೊಂಡ್ರೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ ಕುಕ್ಕರಲ್ಲಿ ವಿಷಲ್ ಬರ್ಸ್ಕೊಂಡು ಇಟ್ಕೊಂಡಿರೋದು ಲಿವರು ಮತ್ತು ಗುಂಡಿಗೆಕಾಯಿ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಅದಕ್ಕೆ ಸ್ವಲ್ಪ ಚಿಕನ್ ಪೀಸಸ್ಸು ಹಾಕಿದ್ದೀನಿ. ಅದು ಸಣ್ಣದಾಗಿ ಕಟ್ ಮಾಡಿಕೊಂಡು ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಮತ್ತು ಒದಗುತ್ತೆ ಅಂತೇಳಿ ಹಾಕಿದ್ದೀನಿ. ನೋಡಿ, ಅದೇ ಮಿಕ್ಸಿಂಗ್ ಜಾರ್ ತೊಳೆದಿದ್ದ ನೀರೆಲ್ಲ ತೊಗೊಂಡು ಮತ್ತು ಕುಕ್ಕರ್ ನೀರೆಲ್ಲ ತೊಗೊಂಡು ಅದನ್ನು ಸಹಿತ ಚಿಕನ್ಗೆ ಹಾಕ್ಬಿಟ್ಟು ಫ್ರೈ ಮಾಡಿ ನೀಟಾಗಿ ಬೇಯಿಸ್ಕೊತೀನಿ. ಆಮೇಲೆ ತೆಂಗಿನಕಾಯಿ ಮತ್ತು ಕಡಲೆ ರುಬ್ಬಿದ್ವಲ್ಲ, ಆ ಮಸಾಲಾನ ಅದಕ್ಕೆ ಹಾಕಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಹದ ಬರುತ್ತೆ. ನೋಡಿ, ಇಷ್ಟು ಗಟ್ಟಿ ಬೇಡ, ಯಾಕೆಂದರೆ ಕಡಲೆ ಹಾಕಿರ್ತೀವಲ್ಲ ಸ್ವಲ್ಪ ತಳ ಹತ್ತುತ್ತೆ. ಹಂಗಾಗಿ ಸ್ವಲ್ಪ ನೀರು ಹಾಕ್ಕೋಬೇಕು. ನೋಡಿ, ಅದೇ ನೀರು ಹಾಕೋತಿದ್ದೀನಿ ನಾನು ಮಿಕ್ಸಿ ನೀರನ್ನ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸಾಲ್ಟು ನೋಡಿ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಳ್ಳಿ, ಟೇಸ್ಟ್ ನೋಡ್ಬಿಟ್ಟು ಹಾಕ್ಕೊಳ್ಳಿ ಸಾಲ್ಟು. ಯಾಕೆಂದರೆ ಲಿವರ್ ಯಾವಾಗಲೂ ಸಾಲ್ಟೆಡ್ ಇರುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪನ್ನ ಕಡಿಮೆನೇ ಹಾಕ್ಕೊಂಡಿರಿ, ಬೇಕು ಅಂದರೆ ಹಾಕ್ಕೋಬೋದು. ಇಷ್ಟು ತೆಳ್ಳಗೆ ಕಾಣಿಸ್ತಿದೆ, ಬಟ್ ಬೆಂದು ಗಟ್ಟಿ ಆದಮೇಲೆ ಫುಲ್ ಒಂದು ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ನೋಡಿ, ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ಇವಾಗ ಲಿವರ್ ಫ್ರೈ ರೆಡಿ ಇದೆ. ಚಪಾತಿ, ಮುದ್ದೆ, ರೈಸು ಯಾವುದಕ್ಕಾದ್ರೂ ಚೆನ್ನಾಗಿರುತ್ತೆ. ನಮ್ಮ ಹಾಸನ ವೆದರ್ ಫುಲ್ ಮಳೆ ಹಿಡ್ಕೊಂಡು ಫುಲ್ ಥಂಡಿ ಇದೆ, ಹಾಗಾಗಿ ಈ ಥರ ಊಟ ಆದರೆ ಚೆನ್ನಾಗಿ ಸೇರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.